ಅದು ಸರಿಸುಮಾರು ಅರ್ಧ ಎಕರೆ ಜಾಗ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಆ ಜಾಗ ಗ್ರಾಮ ಪಂಚಾಯಿತಿಗೆ ಸೇರಿದ್ದು ಅನ್ನೋ ವಿಷಯನೇ ಗೊತ್ತಿರಲಿಲ್ಲ. ಯಾವಾಗ ಆ ಜಾಗದಲ್ಲಿ ಭೋವಿ ಸಮಾಜದವರು ದೇವಸ್ಥಾನ ನಿರ್ಮಾಣ ಮಾಡಿದ್ರು, ಆಗ ಮೂಲ ದಾಖಲೆ ಆಚೆ ಬಂದಿದೆ. ಈಗ ವಿವಾದಿತ ಜಾಗದಲ್ಲಿ ಜಾತಿ ಜಗಳ ತಾರಕಕ್ಕೇರಿದು ನಮಗೂ ಭೂಮಿ ಕೊಡಿ ಅಂತ ಬೇರೆ ಜಾತಿಗಳು ಪಟ್ಟು ಹಿಡಿದಿವೆ.
ಹತ್ತೊಂಬತ್ತು ಗುಂಟೆ ಜಾಗಕ್ಕಾಗಿ ನಡೀತಾ ದೊಡ್ಡ ಹುನ್ನಾರ. ಅಧಿಕಾರಿಗಳ ಮಾತು, ಜಾತಿ ನಾಯಕರ ಷಡ್ಯಂತ್ರ. ವಿಶಾಲವಾದ ಜಾಗದಲ್ಲಿ ನಿರ್ಮಾಣಗೊಂಡಿರೋ ದೇವಸ್ಥಾನ, ಆ ದೇಗುಲದ ಸುತ್ತ ಪೊಲೀಸ್ ಸರ್ಪಗಾವಲು. ಇದು ಧಾರವಾಡ ತಾಲೂಕಿನ ಗರಗ ಗ್ರಾಮದಲ್ಲಿ ಕಂಡುಬಂದ ದೃಶ್ಯ. ಗರಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರೋ ಸುಮಾರು ಹತ್ತೊಂಬತ್ತು ಗುಂಟೆ ಜಾಗ ಬೇರೆಯವರ ಕಬ್ಜಾದಲ್ಲಿದೆ ಅಂತ ಖಾಲಿ ಬಿಡ್ಲಾಗಿತ್ತು. ಭೋವಿ ಸಮಾಜ ತಮ್ಮ ಸಮುದಾಯಕ್ಕೆ ದೇವಸ್ಥಾನ ನಿರ್ಮಿಸೋದಕ್ಕೆ ಜಾಗ ನೀಡಬೇಕು ಅಂತ ಅರ್ಜಿ ಹಾಕಿದ್ರು. ಹಿಂದಿನ ಪಂಚಾಯಿತಿ ಮಂಡಳಿ ದೇಗುಲ ನಿರ್ಮಿಸಿಕೊಳ್ಳಿ ಅಂತ ಮೌಖಿಕ ಆದೇಶ ಮಾಡಿತ್ತಂತೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಭೋವಿ ಸಮಾಜ ಹತ್ತೊಂಬತ್ತು ಗುಂಟೆ ಮಧ್ಯಭಾಗದಲ್ಲಿ ದೇಗುಲ ನಿರ್ಮಿಸ್ಬಿಟ್ಟಿದ್ದಾರೆ. ಜೊತೆಗೆ ರಾತ್ರೋರಾತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದಾರೆ. ಅಲ್ಲದೆ ಜಾತ್ರೆ ಮಾಡೋದಕ್ಕೆ ಸಮುದಾಯ ರೆಡಿಯಾಗಿತ್ತು. ಇದಕ್ಕೆ ತಕರಾರು ತೆಗೆದ ಬೇರೆ ಜಾತಿಯವರು ಈಗ ಆಕ್ರೋಶ ಹೊರಹಾಕಿದ್ದು, ನಮಗೂ ಜಾಗ ಕೊಡಿ ಅಂತ ಪಟ್ಟು ಹಿಡಿದಿದ್ದಾರೆ.
ಅಂದ್ರೆ ಈಗ ನಾವು ಅದ್ರ ಸಲುವಾಗಿನ ಈಗ ಅವ್ರು ಇಪ್ಪತ್ತು ಗುಂಟೆನೂ ನಮ್ಗೆ ಹತ್ತೊಂಬತ್ತುವರೆ ಗುಂಟೆ ಪೂರ್ತಿ ನಮ್ಗೆ ಬೇಕಂತ ಹೇಳಿ ಅಂದ್ರೆ ನಾವು ಎಲ್ಲ ಸಮಾಜದವರು ನಮ್ಗೊಂದೊಂದು ನೋಟಿಸ್ ಕೊಟ್ಟರು, ನಮಗೂ ಜಾಗ ಬೇಕು, ನಮಗೂ ಜಾಗ ಬೇಕು. ಅವ್ರೊಬ್ರಿಗೆ ಕೊಟ್ಟಿವಿ ಅಂದ್ರೆ ನಾವು ಉಳ್ದೋದವ್ರಿಗೆ ಎಲ್ಲರಿಗೂ ಎಲ್ಲಿಂದ ತಂದು ಕೊಡೋದು ಅದನ್ನ ಜಾಗ? ಈಗ ಸದ್ಯ ನಾವು ಅದನ್ನು ಮಾಡೋದು ಬೇಡ. ಹಿಂದೆ ಮೊದಲೇನು ಫಸ್ಟ್ ಜಾಗ ತೊಗೊಂಡಿದ್ರಂತ್ರಿ ಅವ್ರು, ಹಿಂದೆ ಏನು ಭೂಮಿ ಇದನ್ನು ಉಳಿ ಮಾಡ್ತಿದ್ರಲ್ರಿ ಅವ್ರು, ಎರಡು ಗುಂಟೆ ಜಾಗ ನೀವು ಒಂದು ಗುಡಿ ಕಟ್ಕೋರಪ್ಪ ಅಂತೇನೋ ಕೊಟ್ಟಿದ್ರಂತ, ಆ ಜಾಗದಾಗ ನೀವು ಗುಡಿ ಕಟ್ಕೋರಿ ಅಂತ ನಾವು ಹೇಳ್ತೇವ್ರಿ ಅದಕ್ಕೆ.
ವಿವಾದಿತ ಜಾಗದಲ್ಲಿದ್ದ ಅಂಬೇಡ್ಕರ್ ಮೂರ್ತಿ ತೆರವು ಮಾಡಲಾಗಿದೆ. ಇನ್ನು ಭೋವಿ ಸಮಾಜ ನಿರ್ಮಿಸಿರೋ ದೇಗುಲವನ್ನ ತೆರವು ಮಾಡಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಿದೆ. ಅಲ್ಲದೆ ಹತ್ತೊಂಬತ್ತು ಗುಂಟೆ ಜಾಗದಲ್ಲಿ ಸರ್ಕಾರಿ ಕಚೇರಿ ನಿರ್ಮಿಸಬೇಕು, ಇಲ್ಲವಾದಲ್ಲಿ ನಮಗೂ ಜಾಗ ನೀಡಿ ಅಂತ ಹತ್ತಕ್ಕೂ ಹೆಚ್ಚು ಸಮುದಾಯಗಳು ಅರ್ಜಿ ಹಾಕಿವೆಯಂತೆ. ಇನ್ನು ಪಂಚಾಯಿತಿ ಅಧಿಕಾರಿಗಳು ಎರಡು ಗುಂಟೆ ಜಾಗ ಕೊಡ್ತೀವಿ ಅಂತಿದ್ದಾರೆ. ಆದ್ರೆ ಭೋವಿ ಸಮಾಜದವರು ಮಾತ್ರ ಅಧಿಕಾರಿಗಳು ಸುಳ್ಳು ಹೇಳ್ತಿದ್ದಾರೆ, ದೇಗುಲ ತೆಗೆಸೋ ಷಡ್ಯಂತ್ರ ಅಂತ ಆರೋಪಿಸ್ತಿದ್ದಾರೆ.
ಇಲ್ಲಿ ನಮ್ಮ ಭೋವಿ ಸಮಾಜ ಜಗದಾಗ ನಾವು ಗುಡಿ ಕಟ್ಟಿ ಎಲ್ಲ ಇದನ್ನು ಮಾಡ್ರಂದ್ರೆ ಪಂಚಾಯತಿ ಅವ್ರು ಬಂದ ತಂಟೆ ತಕರಾದ ಮಾಡಿ ಈ ಗುಡಿ ಡೆಮಾಲೇಷನ್ ಮಾಡ್ತೇವೆ, ಅದನ್ನು ಮಾಡ್ತೇವೆ, ಇದನ್ನು ಮಾಡ್ತೇವೆ, ನಿಮ್ಮ ಸಮಾಜಿಗೆ ಈ ದೇವ್ರದ್ದು ಜಾತ್ರೆ ಮಾಡಕ್ಕೆ ಕೊಡೋದಿಲ್ಲ, ನಾವು ಪರ್ಮಿಷನ್ ಕೊಡೋದಿಲ್ಲ ಅಂತಂದ್ಕರ ನಮ್ಗೆ ಪಂಚಾಯತಿ ಅಂತರ ಅವಮಾನ ಮಾಡ್ಕರ ಕಳಿಸಿರಿ. ಈಗ ಅವ್ರು ನಿನ್ನೆ ಡೆಮಾಲೇಷನ್ ಸಿದ್ದರಾಮೇಶ್ವರ ಇದ್ರದ್ದು ರೀ ಅಂಬೆ ಅಂಬೇಡ್ಕರ್ದ ಮೂರ್ತಿ ಇದು ನಿಂದಿರ್ಸಿದ್ದು ರೀ, ಸ್ಥಾಪನೆ ಮಾಡಿದ್ದು ರೀ. ಅದನ್ನು ಡಮಲೇಷನ್ ಮಾಡಿ ಎಲ್ಲರೂ ಕೂಡಿ ಒಡೆದು ಹೋಗ್ಯಾರ. ಈಗ ಇವತ್ತು ನಾಳೆ ಜಾತ್ರೆ ಐತ್ರಿ, ಅದು ದುರ್ಗಾದೇವತೆ ಸ್ಥಾಪನಾ ಸಿದ್ದರಾಮೇಶ್ವರಂದ ಇದ್ರದಿಂತರ ಇದನ್ನು ಜಾತ್ರೆ ಮಾಡಕ್ಕೆ ನಮ್ಗೆ ಪರ್ಮಿಷನ್ ಕೊಡುವಲ್ರಿ.
ಹತ್ತೊಂಬತ್ತು ಗುಂಟೆ ವಿವಾದಿತ ಜಾಗದಲ್ಲಿ ದೇವಸ್ಥಾನವಂತೂ ನಿರ್ಮಾಣಗೊಂಡಿದೆ. ಜಾತ್ರೆ ನಡೆಯೋ ಸಂದರ್ಭದಲ್ಲೇ ಈ ವಿವಾದ ಹುಟ್ಕೊಂಡಿದೆ.
ಗರಗ ಗ್ರಾಮದಲ್ಲಿರ್ತಕ್ಕಂಥ ಹತ್ತೊಂಬತ್ತು ಗುಂಟೆ ಇದು ಬೋವಿ ಸಮಾಜದ್ದು ಅಂತ ಹೇಳಿ ಈಗಾಗಲೇ ಬೋವಿ ಸಮಾಜದವರು ಒಂದು ಕಡೆ ದೇವಸ್ಥಾನ ಕಟ್ಟಿ ಒಂದು ಅಂದರೆ ಜಾತ್ರೆ ಮಾಡಲಿಕ್ಕೆ ಒಂದು ಕಡೆ ಮುಂದಾಗಿದ್ದಾರೆ. ಸೊ ಒಟ್ಟಿನಲ್ಲಿ ಈ ಒಂದು ಪ್ರಕರಣ ಯಾವ ರೀತಿಯಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಪಿ ಡಿ ಒ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಪರಮೇಶ್ವರ್ ಅಂಗಡಿ, Asianet Suvarna News, ಧಾರವಾಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.